Puranik ವ್ಲಾಗ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ರೇವಣ ರೇವಣಸಿದ್ದೇಶ್ವರ ಕ್ಷೇತ್ರವಾದ ಹೊರ್ತಿ ಗ್ರಾಮದಲ್ಲಿದ್ದೇವೆ.
ಎಲ್ಲ ಪುರಾಣಿಕ್ ವ್ಲಾಗ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ರೇವಣಸಿದ್ದೇಶ್ವರ ಕ್ಷೇತ್ರವಾದಂಥ ಹೊರ್ತಿಯಲ್ಲಿದ್ದೇವೆ. ಈ ರೇವಣಸಿದ್ದೇಶ್ವರ ಮಂದಿರದ ಮುಂಭಾಗದಲ್ಲಿ ಒಂದು ಕಲ್ಯಾಣ ಚಾಲುಕ್ಯರ ಕಾಲದ ಒಂದು ದೇವಾಲಯ ಇದೆ. ಅದನ್ನು ಇವತ್ತು ನಾವು ನಿಮಗೆ ತೋರಿಸುತ್ತೇವೆ ಮತ್ತು ಪರಿಚಯ ಮಾಡಿಕೊಡ್ತೇವೆ. ಈಗ ನೋಡ್ತಾ ಇದ್ದಿರಲ್ಲ, ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಅಂದರೆ ಸರಿಸುಮಾರು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಾಣವಾದಂಥ ಶಿವ ದೇವಾಲಯ. ಶಾಸನ ಉಲ್ಲೇಖನ ಕೂಡ ಇದನ್ನು ಶಿವ ದೇವಾಲಯ ಅಂತ ಉಲ್ಲೇಖನವಿದೆ. ಇದನ್ನು ನಾವು ನೋಡೋಣ ಬನ್ನಿ. ನೋಡ್ತಾ ಇದ್ರಿ, ಇದು ಎತ್ತ ಅಧಿಷ್ಠಾನ ಮೇಲೆ ಈ ದೇವಸ್ಥಾನ ನಿರ್ಮಿಸಲಾಗಿದೆ. ಇದಕ್ಕೆ ದೇವ್ ದೇಗುಲಕ್ಕೆ ಎರಡು ದ್ವಾರಗಳಿವೆ, ಒಂದು ಪೂರ್ವ, ಇನ್ನೊಂದು ಪಶ್ಚಿಮಕ್ಕೆ. ನೋಡ್ತಾ ಇದ್ರೆ ಆಯತಾಕಾರದಂಥ ಒಂದು ಶೈಲಿ ನೋಡ್ತಾ ಇದ್ರೆ, ಇದು ನಾವು ಐಹೊಳೆಯ ಐಹೊಳೆಯ ದುರ್ಗದ ಗುಡಿ ದೇವಸ್ಥಾನ ನೋಡ್ತೇವಲ್ಲ, ಆ ರೀತಿ ಇದೆ. ಅದು ಆ ರೀತಿ ಸ್ವಲ್ಪ ನಕ್ಷತ್ರಾಕಾರದ ಇದೆ ಗುಂಡು. ಇದು ಆಯತಾಕಾರ ಸ್ವಲ್ಪ ನಕ್ಷತ್ರ ಶೈಲಿಯಲ್ಲಿದೆ. ಅದು ಸಂಪೂರ್ಣವಾಗಿ ನಮ್ಮ ಸಂಸತ್ ರೀತಿ ಅಲ್ಲಿ ಐಹೊಳೆಯಲ್ಲಿದೆ. ಇದು ಆ ರೀತಿ ಇದ್ದರೂ ಕೂಡ ಒಂದು ಸ್ವಲ್ಪ ನಕ್ಷತ್ರಾಕಾರವಾಗಿ ನಾವು ನೋಡ್ತೇವೆ. ನೋಡ್ತಾ ಇದ್ರೆ ಈ ಗುಡಿಯ ಭಾಗ ಬಿದ್ದಿದ್ದನ್ನು ಜೀರ್ಣೋದ್ಧಾರ ಮಾಡಲಾಗಿದ್ದು ಅಲ್ಲಿ ಕಲ್ಲುಗಳಿಂದ ನಮಗೆ ಕಾಣಿಸುತ್ತದೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು ಇದನ್ನು ಜೀರ್ಣೋದ್ಧಾರ ಮಾಡ ಮಾಡಿದ್ದಾರೆ. ಎತ್ತರ ಅಧಿಷ್ಠಾನ ಮೇಲೆ ನೋಡ್ತಾ ಇದ್ದೀವಿ, ಇದಕ್ಕೆ ಎಷ್ಟು ಎತ್ತರದ ಅಧಿಷ್ಠಾನ ಮೇಲೆ ಈ ದೇವಾಲಯ ನಿರ್ಮಾಣ ಮಾಡಲಾಗಿದೆ. ಇದಕ್ಕೆ ಮುಖಮಂಟಪ, ಎರಡು ಮುಖಮಂಟಪಗಳು, ಒಂದು ನವರಂಗ, ಒಂದು ಗರ್ಭಗುಡಿ, ಏಕೂಟ ದೇವಾಲಯ ಇದು. ಇದು ನೋಡ್ತಾ ಇದ್ರಿ, ಇದು ಮುಖಮಂಟಪ. ಕಟಾಂಜನ ನೋಡ್ತಾ ಇದ್ರಿ, ಕುಡು ಕಟಾಂಜನ ಮುಖಮಂಟಪ. ಇದು ನವರಂಗ, ಇದು ನವರಂಗ, ಇದು ಇನ್ನೊಂದು ಮುಖಮಂಟಪ. ಇದು ನೋಡ್ತಾ ಇದ್ರಿ ದೇವಾಲಯದ ಗರ್ಭ ಗರ್ಭಗುಡಿ ಇದ್ದಂಥ ಶಿವಲಿಂಗದ ಶಿವಲಿಂಗ ಇದು. ನಿಧಿ ಆಸೆಗಾಗಿ ಯಾರೋ ಇದನ್ನು ತೆಗೆದು ಇಲ್ಲಿಟ್ಟಿದ್ದಾರೆ ನೋಡಿ. ಐತಿಹಾಸಿಕ ದೇವಸ್ಥಾನ ಇದು. ಇದು ದೇವಾಲಯದ ನವರಂಗ ಭಾಗ. ಒಂದು ಸಭಾಮಂಟಪ ಅಂತ ಕರೀತಾರೆ ಅಥವಾ ನವರಂಗ ಅಂತ ಕರೀತಾರೆ. ಇದು ದೇವಸ್ಥಾನದ ಅಂತರಾಳ, ತೆರೆದ ಅಂತರಾಳ. ನೋಡಿ, ಕಂಬವನ್ನು ಇಟ್ಟಿದ್ದಾರೆ. ಇದು ಅಂತರಾಳ. ಇದು ಗರ್ಭಗುಡಿ. ಗರ್ಭಗುಡಿಯಲ್ಲಿ ಶಿವಲಿಂಗ ಇಲ್ಲ. ಶಿವಲಿಂಗ ಅಲ್ಲಿ ನಿಧಿಗಾಗಿ ಆಗಿದಾಗ ಅದನ್ನು ತೆಗೆದು ಅಲ್ಲಿಟ್ಟಿದ್ದಾರೆ.
ಇದು ನೋಡ್ತಾ ಇದ್ದೀರಿ ಭುವನೇಶ್ವರ ಭಾಗ, ಪದ್ಮ ನೋಡ್ತಾ ಇದ್ದೀರಿ. ಭುವನೇಶ್ವರ ಭಾಗದಲ್ಲಿರುವಂಥ ಪದ್ಮ ಬಹಳ ಚೆನ್ನಾಗಿದೆ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸುಸ್ಥಿತಿಯಲ್ಲಿರುವಂಥ ಕೆಲವೇ ದೇವಸ್ಥಾನಗಳಲ್ಲಿ ಹೊರ್ತಿಯ ಈ ಶಿವ ದೇವಾಲಯ ಕೂಡ ಒಂದು.
ಎಲ್ಲ ವೀಕ್ಷಕರಿಗೂ ಪುರಾಣಿಕ್ ವ್ಲಾಗ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ರೇವ ರೇವಣಸಿದ್ದೇಶ್ವರ ಕ್ಷೇತ್ರವಾದ ಹೊರ್ತಿ ಗ್ರಾಮದಲ್ಲಿದ್ದೇವೆ. ಇದು ಹೊರ್ತಿಯ ಗ್ರಾಮದ ದೇಗುಲ ಅಂತ ಕರೆಸಿಕೊಳ್ಳುವಂಥ ಐತಿಹಾಸಿಕ ದೇವಸ್ಥಾನ. ಇದು ಹನ್ನೆರಡನೇ ಶತಮಾನದಲ್ಲಿ ನಿರ್ಮಾಣವಾದಂಥ ಕಲ್ಯಾಣ ಚಾಲುಕ್ಯ ಅಥವಾ ದೇವಗಿರಿ ಯಾದವರ ಕಾಲದಲ್ಲಿ ಈ ಒಂದು ದೇವಾಲಯ ನಿರ್ಮಾಣವಾಗಿದೆ. ಪ್ರಮುಖವಾಗಿ ದೇವಾಲಯ ನೋಡ್ತಾ ಇದ್ವಿ, ಎರಡು ದ್ವಾರಗಳು, ಮುಖಮಂಟಪ ಇದೆ, ಮುಖಮಂಟಪ ಎರಡು ಭಾಗದಲ್ಲಿ, ಇದು ನವರಂಗ ಇದೆ ಮತ್ತು ಒಂದು ಗರ್ಭಗುಡಿ, ಏಕೂಟ ದೇವಾಲಯ. ಈ ದೇವಾಲಯ ವಿಶೇಷ ಅಂದರೆ ಆಯತಾಕಾರದಲ್ಲಿದೆ. ಸಾಮಾನ್ಯವಾಗಿ ನಾವು ನಕ್ಷತ್ರಾಕಾರ ದೇವಾಲಯ ನೋಡ್ತೇವೆ, ಬಟ್ ಇದು ಆಯತಾಕಾರ ದೇವಾಲಯ. ಅಂದರೆ ಈ ಹೊಯ್ ಐಹೊಳೆಯಲ್ಲಿ ನೋಡ್ತಾ ಇದ್ದೀವಿ, ದುರ್ಗಾ ದೇವಾಲಯ ನೋಡ್ತಾ ಇದ್ದಿಲ್ಲ, ಆ ಒಂದು ಶೇಪ್ ಇಲ್ಲಿ ನಾವು ಕಾಣ್ತೇವೆ. ಅದು ಈ ದೇವಾಲಯ ವಿಶೇಷ. ಹೊರ್ತಿಯ ಗ್ರಾಮದಲ್ಲಿದೆ. ಇದು ಗರ್ಭಗುಡಿ, ಇದು ಅಂತರಾಳ. ಇದು ಅಂತರಾಳಕ್ಕೆ ಎರಡು ಸಪೋರ್ಟಾಗಿ ಕಂಬಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ರಿ, ಎರಡು ಸಪೋರ್ಟಾಗಿ ಕಂಬ ಕೊಟ್ಟಿದ್ದಾರೆ. ಭುವನೇಶ್ವರ ಭಾಗದಲ್ಲಿ ಪದ್ಮ ಇದೆ, ನೋಡ್ತಾ ಇದ್ರಿ ಪದ್ಮ ಅಲ್ಲಿ ಅನ್ ನವರಂಗದ ಭುವನೇಶ್ವರ ಭಾಗದಲ್ಲಿ ಪದ್ಮ ಇದೆ. ಎರಡು ದೇವಕೋಷ್ಠಗಳಿವೆ ನೋಡ್ತಾ ಇದ್ರಿ, ಎರಡು ದೇವಕೋಷ್ಠಗಳು. ಮಾಣ, ಅದಕ್ಕೆ ನಾವು ಮಾಣ ಅಂತ ಕರಿತೇವೆ ಉತ್ತರ ಕನ್ನಡ ಭಾಷೆಯಲ್ಲಿ. ಆದರೆ ಇದಕ್ಕೆ ಒಂದು ಶಿಲ್ಪಕಲಾ ಭಾಷೆಯಲ್ಲಿ ಅದಕ್ಕೆ ದೇವಕೋಷ್ಟಕ ಅಂತ ಕರೀತಾರೆ. ಒಟ್ಟು ಅಲ್ಲಿ ಅಂತರಾಳದಲ್ಲಿ ಎರಡು ದೇವಕೋಷ್ಠಗಳು, ಅಂತರಾಳ ಹೊರಗಿನ ಭಾಗದಲ್ಲಿ ಎರಡು ಕೋಷ್ಠಗಳು ಇವೆ ನೋಡ್ತಾ ಇದ್ರಿ. ಬಹುಶಃ ಈ ಕಂಬಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ಇಲ್ಲಿ ಈ ಒಂದು ಡಿಸೈನ್ ನೋಡಿದ್ರೆ ಗೊತ್ತಾಗುತ್ತೆ ಕಲ್ಯಾಣ ಚಾಲುಕ್ಯರ ಕಾಲದ್ದು ಅಂತ ಹೇಳಿ. ಈ ಒಂದು ಕಪ್ಪು ಬಸಾಲ್ಟ್ ಕಲ್ಲನ್ನು ಇಲ್ಲಿ ಉಪಯೋಗ ಮಾಡಿದ್ದಾರೆ. ಹೊರಗಡೆ ಸ್ವಲ್ಪ ಕೆಂಪು ವರ್ಣದ ರೀತಿ ಕಾಣಿಸುತ್ತೆ.
ಇದು ಗರ್ಭಗುಡಿಯ ಮುಂದಿನ ಭಾಗ. ನೋಡ್ತಾ ಇದ್ರಿ, ಲಲಾಟ ಬಿಂಬದಲ್ಲಿ ಗಣೇಶನ ಮೂರ್ತಿ ಇದೆ. ಇಲ್ಲಿ ಇಲ್ಲಿ ದ್ವಾರಪಾಲಕರು, ಶೈವ ದ್ವಾರಪಾಲಕರು ಎರಡು ಬದಿಯಲ್ಲಿ. ಗರ್ಭಗುಡಿಯಲ್ಲಿ ಶಿವಲಿಂಗ ಇಲ್ಲ. ಇಲ್ಲಿ ನೋಡ್ತಾ ಇದ್ರಿ, ಶ ಬಾಗಿಲವಾಡಗಳಲ್ಲಿ ನೋಡಿ ಶಾಖೆಗಳು, ಅದ್ಭುತವಾದಂಥ ದೇವಾಲಯ. ಮೇಲ್ಭಾಗದಲ್ಲಿ ಪದ್ಮ ನೋಡ್ತಾ ಇದ್ರಿ, ಭುವನೇಶ್ವರ ಭಾಗದಲ್ಲಿ. ಇದು ಅಂತರಾಳ, ಅಂತರಾಳ ಮುಂದೆ ಗರ್ಭಗುಡಿ. ಒಂದು ಇಲ್ಲಿ ನೋಡ್ತಾ ಇದ್ರಿ ಒಂದು ವಿಶೇಷ ಶಿಲ್ಪಗಳು. ಒಂದು ಹನ್ನೊಂದನೇ ಹನ್ನೆರಡನೇ ಶತಮಾನ ಕಾಲದಲ್ಲಿರುವಂಥ ಒಂದು ಶಿಲ್ಪಕಲೆಯನ್ನು ಇಲ್ಲಿ ಹೊರ್ತಿ ಗ್ರಾಮದ ಈ ದೇಗುಲದಲ್ಲಿ ಕಾಣ್ತೇವೆ.
ಇದು ಶೈವ ದ್ವಾರಪಾಲಕರು ನಂದ ಮತ್ತು ಸುನಂದ. ಶಿವ ದೇವಸ್ಥಾನಕ್ಕೆ ಇಬ್ಬರು ದ್ವಾರಪಾಲಕರು ಇರ್ತಾರೆ, ನಂದ ಮತ್ತು ಸುನಂದ. ನೋಡ್ತಾ ಇದ್ರೆ ಲಲಾಟ ಬಿಂಬದಲ್ಲಿ ಗಣಪತಿಯನ್ನು ನೋಡ್ತಾ ಇದ್ದೀವಿ. ಇದು ನಂದ ಮತ್ತು ಸುನಂದ ಇಬ್ಬರು ಶೈವ ದ್ವಾರಪಾಲಕರು. ಇದು ಗರ್ಭಗುಡಿಯಲ್ಲಿದ್ದಂಥ ಶಿವಲಿಂಗ. ದೇವಾಲಯದ ನವರಂಗ ಭಾಗ ಇದು. ನವರಂಗದ ಭಾಗ, ಸಭಾಮಂಟಪ. ಇದು ಭುವನೇಶ್ವರಿ ಭಾಗ, ನವರಂಗದ ಭುವನೇಶ್ವರಿ. ಇದು ಅಂತರಾಳ. ಅಂತರಾಳಕ್ಕೆ ಎರಡು ಪಿಲ್ಲರ್ ಕೊಡಿಸಿದ್ದಾರೆ ನೋಡಿ, ಕಂಬಗಳನ್ನು ಸಪೋರ್ಟಿಂಗ್ ಆಗಿ. ಇದು ಅಂತರಾಳ. ಇದು ನೋಡ್ತಾ ಇದ್ರಿ ದೇವಾಲಯದ ಮುಖಮಂಟಪ. ದೇವಾಲಯ ಹೊರಭಿತ್ತಿಯನ್ನು ನೋಡ್ತಾ ಇದ್ವಿ. ಇಲ್ಲಿ ನೋಡ್ತಾ ಇದ್ರಿ, ಇಲ್ಲಿ ದೇವಾಲಯ ಜೀರ್ಣೋದ್ಧಾರ ಮಾಡಿದ್ದು ಈ ಕಲ್ಲುಗಳ ಮೂಲಕ ನಮಗೆ ಗೊತ್ತಾಗುತ್ತೆ. ಇದು ಹೊರಭಿತ್ತಿ ನಕ್ಷತ್ರಾಕಾರ ಶೈಲಿ ಈ ದೇವಾಲಯ ಇದ್ದಾಗಿದೆ. ಎತ್ತರ ಅಧಿಷ್ಠಾನ ಸುಮಾರು ನಾಲ್ಕರಿಂದ ಐದು ಅಡಿ ಎತ್ತರದ ಅಧಿಷ್ಠಾನ ಮೇಲೆ ಈ ದೇವಾಲಯ ನಿರ್ಮಾಣವಾಗಿದೆ.
ನೋಡ್ತಾ ಇದ್ರೆ ಕೆಂಪು ಕಲ್ಲು, ಇಲ್ಲಿನ ಕಲ್ಲು ಸ್ವಲ್ಪ ಕೆಂಪು ಮುಡಿ ಅಂತ ಕರೀತಾರೆ. ಕೆಂಪು ಮುಡಿ ಅಂದರೆ ಸ್ವಲ್ಪ ಕೆಂಪಿನ ಶೈನಿಂಗ್ ಇದೆ, ಇಲ್ಲಿ ಶೈನಿಂಗ್ ಬರುತ್ತೆ. ನೋಡ್ತಾ ಇದ್ರೆ ಇದು ಕೊಳವೆ ನೋಡ್ತಾ ಇದ್ರೆ ಇದು ಶಿವನಿಗೆ ಅಭಿಷೇಕ ಮಾಡಿದಾಗ ನೀರು ಸಾರಾಗವಾಗಿ ಬಂದು ಇಲ್ಲಿ ಹೊರಗೆ ಬಂದು ಹೊರಗಿಂದ ಕೆಳಗೆ ಹೋಗುವಂಥ ವ್ಯವಸ್ಥೆ ಆ ಒಂದು ದೇವಾಲಯದ ಶಿಲ್ಪಿ ಮಾಡಿದ್ದರು ಆಗಿನ ಕಾಲದಲ್ಲಿ, ಅಂದರೆ ಹನ್ನೊಂದನೇ ಶತಮಾನದಲ್ಲಿ ಮಾಡಿದ್ದರು. ಇದು ದೇವಾಲಯ ಹೊರ ಶಿಲ್ಪ ಹೊರಭಿತ್ತಿ. ಇದು ಮತ್ತೊಂದು ದ್ವಾರ ಮುಖಮಂಟಪ. ನೋಡ್ತಾ ಇದ್ದೀರಿ, ಬಹಳ ಸುಂದರವಾದಂಥ ದೇವಸ್ಥಾನ ಇದು. ವಿಜಯಪುರನಲ್ಲಿ ಜಿಲ್ಲೆಯಲ್ಲಿ ಸುವ್ಯವಸ್ಥಿತವಾಗಿ ಉಳಿದಂಥ ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಹೊರ್ತಿಯ ಈ ಶಿವ ದೇವಸ್ಥಾನ ಕೂಡ ಒಂದಾಗಿದೆ. ಅದನ್ನು ಜೀರ್ಣೋದ್ಧಾರ ಮಾಡಿ ನಾವು ಸಂರಕ್ಷಣೆ ಮಾಡಲಾಗಿದೆ. ಒಂದು ಸುಂದರ ತಾಣ ಅಂತ ಹೇಳಬಹುದು ನಾವು. ಈ ವಿಡಿಯೋಗೆ ಸಹಾಯ ಮಾಡಿದಂಥ ಹೊರ್ತಿ ಗ್ರಾಮದ ಶ್ರೀಧರ್ ಅವರು ಅವರ ಸ್ನೇಹಿತರಿಗೆ ನಮ್ಮ ಪುರಾಣಿಕ್ ವ್ಲಾಗ್ ಯೂಟ್ಯೂಬ್ ಚಾನಲ್ ಕಡೆಯಿಂದ ಧನ್ಯವಾದಗಳು. ಸೊ ಈ ವಿಡಿಯೋ ಇಷ್ಟವಾಗಿದೆ ಅಂತ ನಾನು ಭಾವಿಸುತ್ತೇನೆ. ದಯವಿಟ್ಟು ಇಂಥ ಒಂದು ಹೊಸ ವಿಡಿಯೋ ತರಲು ನಮಗೆ ಪ್ರೋತ್ಸಾಹ ಬೇಕು. ಹೆಚ್ಚು ಶೇರ್ ಮಾಡಿ, ಹೆಚ್ಚು ಜನ ನೋಡಿ. ಐತಿಹಾಸಿಕವಾದಂಥ ಒಂದು ದೇವಾಲಯದ ಪರಿಚಯ ಜೊತೆಗೆ ಆಗಿನ ಕಾಲದ ರಾಜಕೀಯ, ಆಗಿನ ಕಾಲದ ವ್ಯವಸ್ಥೆಯನ್ನು ನಾವು ಪರಿಚಯ ಮಾಡಿಕೊಡ್ತೇವೆ ನಮ್ಮ ತಂಡದಿಂದ. ದಯವಿಟ್ಟು ನಮ್ಮ ತಂಡಕ್ಕೆ ಪ್ರೋತ್ಸಾಹಿಸಿ, ಈ ವಿಡಿಯೋ ಶೇರ್, ಕಾಮೆಂಟ್, ಲೈಕ್ ಮಾಡಿ ಅಂತ
ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.